Hello my dear students, welcome to Drona Coaching Classes, Rampura. In this video, let us learn about Adarsha Vidyalaya 2025 model question paper related to English subject. ಈ ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ 2025 ಕ್ವಶನ್ ಪೇಪರ್ನಲ್ಲಿ, ಮಾಡೆಲ್ ಕ್ವಶನ್ ಪೇಪರ್ ಅಲ್ಲಿ ಇಂಗ್ಲಿಷ್ ಯಾವ ಯಾವ ಟಾಪಿಕ್ ಮೇಲೆ ಬರುತ್ತೆ ಅನ್ನೋದೊಂದು ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋಣ. First question, the plural form of man is dash. ಇಲ್ಲಿ plural form of man, man ಅನ್ನೋ ಪದದ singular and plural, so plural form ಯಾವುದು ಅಂತ ಕೇಳ್ತಿದ್ದಾರೆ. Option A mans, option B mens, option C men, option D women. ಅಂದರೆ ಈಗ ಮಾಡೆಲ್ ಕ್ವಶನ್ ಪೇಪರ್ ಮಾಡ್ತಿದೀವಲ್ವ ನಾವು, ಸೊ ಇದರಿಂದ ನಿಮಗೇನು ಅರ್ಥ ಆಗಬೇಕು ಅಂತಂದ್ರೆ ಸಿಂಗುಲರ್ ಪ್ಲೂರಲ್ ಅನ್ನೋ ಟಾಪಿಕ್ ಇಂದ ಒಂದು ಕ್ವಶನ್ ಕಂಪಲ್ಸರಿ ಅಂತ ಅರ್ಥ. ನೋಡಿ, man, the word man, the plural form of man is men. ಇಲ್ಲಿ ಮ್ಯಾನ್ ಅನ್ನೋದು ಪ್ಲೂರಲ್ ಫಾರ್ಮ್ ಮೆನ್ ಅಂತ ಆಗುತ್ತೆ, ಮ್ಯಾನ್ಸ್ ಆಗಲ್ಲ, ಮ್ಯಾನ್ಗೆ ಮೆನ್ ಬರುತ್ತೆ. ಸಿಂಗುಲರ್ ಪ್ಲೂರಲ್ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಕೊಟ್ಟಿರೋಂಥ ವರ್ಡ್ಗೆ ಎಸ್ ಆ್ಯಡ್ ಮಾಡ್ಬಿಡ್ತೀವಿ. ಸೊ ಅದಕ್ಕೆ ಅವರು ಫಸ್ಟ್ ಆಪ್ಷನ್ ಅಲ್ಲಿ ಮ್ಯಾನ್ಗೆ ಮ್ಯಾನ್ಸ್ ಅಂತ ಕೊಟ್ಟಿದ್ದಾರೆ, ಬಟ್ ಮ್ಯಾನ್ ಮಾತ್ರ ಅದು ಮ್ಯಾನ್ಸ್ ಅಂತ ಬರಲ್ಲ, ಮೆನ್ ಅಂತ ಬರುತ್ತೆ. Option B mens is wrong, option C men ಅನ್ನೋದು correct answer, and option D women. Option D women ಅವ್ರು ಏನು ಕೊಟ್ಟಿದ್ದಾರೆ, feminine gender, feminine gender of men, not man. ಇಲ್ಲ ನಮಗೆ ಕ್ವಶನ್ ಕೇಳಿರೋದು ಪ್ಲೂರಲ್ ಫಾರ್ಮ್. ಸಪೋಸ್ ಜೆಂಡರ್ಸ್ನಲ್ಲಿ ಕೇಳಿದ್ರೆ ಅವಾಗ ನಮಗೆ ವುಮೆನ್ ವುಮೆನ್ ಬರ್ತಿತ್ತು. Okay, next question, they dash 6 months in a half year. ನೋಡಿ, they dash 6 months in a half year. ಇಲ್ಲಿ ಒಂದು ಕ್ಲೂ ಇದೆ, ಸೆಂಟೆನ್ಸ್ ಅಲ್ಲೇ ಒಂದು ಕ್ಲೂ ಕೊಟ್ಟಿರ್ತಾರೆ ಅವರು. ಅದು ಯಾವುದು ಸಿಂಗುಲರ್ ಪ್ಲೂರಲ್ ಕ್ಲೂನಾ ಜೆಂಡರ್ಸ್ ಕ್ಲೂನಾ ಅಂತ ನೀವು ಐಡೆಂಟಿಫೈ ಮಾಡಬೇಕು. ಸೊ ಇಲ್ಲಿ 6 ಮಂತ್ಸ್ ಅಂತ ಒಂದು ಕ್ಲೂ ಕೊಟ್ಟಿದ್ದಾರೆ. 6 months is singular or plural? 6 months ಅನ್ನೋದು ಸಿಂಗುಲರ್ ಆರ್ ಪ್ಲೂರಲ್? 6 ಮಂತ್ಸ್ ಅನ್ನೋದು ಪ್ಲೂರಲ್. ಸೊ ಪ್ಲೂರಲ್ಗೆ ನಾವು ಪ್ಲೂರಲ್ ಹೆಲ್ಪಿಂಗ್ ವರ್ಬ್ನ ಚೂಸ್ ಮಾಡಬೇಕು. ಈಸ್ ಅನ್ನೋದು is singular helping verb. There is 6 months ಅಂತ ಬರುತ್ತಾ? No. There are 6 months in a half year. ಅಂದ್ರೆ ಹಾಫ್ ಇಯರ್ ಅಲ್ಲಿ ಟೋಟಲ್ ಎಷ್ಟು ಮಂತ್ಸ್ ಇರ್ತವೆ? 6 ಮಂತ್ಸ್ ಇರುತ್ತೆ ಅಂತ correct answer. There have been 6 months ಅಂತ ಬರಲ್ಲ, ಯಾಕಂದ್ರೆ ಇದು ಟೆನ್ಸಸ್ ವಿಡಿಯೋ ನೋಡಿ ನೀವು, ಟೆನ್ಸಸ್ ವಿಡಿಯೋನಲ್ಲಿ ಪರ್ಫೆಕ್ಟ್ ಟೆನ್ಸ್ಗೆ have been ಇದ್ದಾಗ have been ಫಾರ್ಮುಲಾದಲ್ಲಿ plus ING plus since or for ಅಂತ ಇರ್ಬೇಕು ನಮಗೆ, ಪ್ಲಸ್ ಪ್ಲೇಯಿಂಗ್, ಸಿಟ್ಟಿಂಗ್ ಆ ಥರ ಇದ್ರೆ ನಮಗೆ have been ಅಂತ ಬರುತ್ತೆ. ಇಲ್ಲಿ ಹ್ಯಾವ್ ಅಂದ್ರೆ ನಮಗೆ ಇಲ್ಲಿ ಪರ್ಫೆಕ್ಟ್ ಟೆನ್ಸ್ ಕೊಡಬೇಕಿತ್ತು, ಪರ್ಫೆಕ್ಟ್ ಟೆನ್ಸ್ ಕೊಟ್ಟಿಲ್ಲ. This is simple. Okay, so here there are 6 months is correct answer, option B. Okay, next question.
The opposite word of tall is dash. Opposite word of tall. ಇದರಿಂದ ನಿಮಗೆ ಏನು ಅರ್ಥ ಆಗಬೇಕು ಅಂತಂದ್ರೆ, one question is based on opposite words, one synonyms, one singular plural, one genders, ಆ ಥರ ಇರುತ್ತೆ. So this is a model question paper. ಇಲ್ಲಿ ಯಾವ್ಯಾವ ಟಾಪಿಕ್ಸ್ ನಾವು ಕವರ್ ಮಾಡ್ತೀವಿ, ಆ ಟಾಪಿಕ್ಸ್ ರಿಲೇಟೆಡ್ ಕ್ವಶನ್ಸ್ ಬರುತ್ತೆ. The opposite of tall. Tall ಅನ್ನೋ ವರ್ಡ್ನ opposite word is short. Tall, short is correct answer. Long ಅಂತ ಕೊಟ್ಟಿದ್ದಾರೆ, ಲೆಂತ್ ಅಂತ ಕೊಟ್ಟಿದ್ದಾರೆ ಅಂಡ್ ಹೈಟ್ ಅಂತ ಕೊಟ್ಟಿದ್ದಾರೆ. These are not opposite words. ಇವು ಮೂರು ಟಾಲ್ ಅನ್ನೋ ವರ್ಡ್ನ ಅಪೋಸಿಟ್ ವರ್ಡ್ ಅಲ್ಲ. Okay, next, other gender of mother. ಈ ಒಂದು ನೋಡಿ, ಜೆಂಡರ್ ಮೀನ್ಸ್ ಜೆಂಡರ್ಸ್ ಅನ್ನೋ ಟಾಪಿಕ್ ಇಂದ one question. Other gender of mother, mother, father, easy question. Adarsha question paper will be easy, easy ಇರುತ್ತೆ, ಇಷ್ಟೇ ಇರುತ್ತೆ ನೋಡಿ. Other gender of mother is father, but ನಿಮಗೆ ಫಾದರ್ ಸ್ಪೆಲ್ಲಿಂಗ್ ಬರ್ತಾ ಇರಬೇಕು. ಇಲ್ಲಿ ನೋಡಿ, ಫರ್ದರ್ ಅಂತ ಕೊಟ್ಟಿದ್ದಾರೆ. And C option is farmer, uncle. ಮದರ್ಗೆ ಯಾವ್ದು ಬರುತ್ತೆ? Father is correct answer. Okay, next ಇಲ್ಲೊಂದು ಇನ್ಫಾರ್ಮೇಶನ್ ಇದೆ ನೋಡಿ. ಈಗೇನಪ್ಪಾ ಅಂತಂದ್ರೆ, ರಾಜ್ಯ ಮಟ್ಟದ ದ್ರೋಣ ಟ್ಯಾಲೆಂಟ್ ಅವಾರ್ಡ್ 2025. ಈಗ ರಾಜ್ಯ ಮಟ್ಟದಲ್ಲಿ ಒಂದು ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಅನ್ನೋದು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಆ ಎಕ್ಸಾಮ್ಗೆ ಟಾಪ್ ಫೈವ್ ನೋಡಿ, first, second, third, fourth, fifth. Top 5 ಬಂದಿರೋಂಥವ್ರಿಗೆ 2 ಲಕ್ಷದವರೆಗೂ ಬಹುಮಾನಗಳಿರುತ್ತೆ. ಈ ಎಕ್ಸಾಮ್ನ ಯಾರ್ಯಾರು ಬರೀಬೇಕು? Means present third pass fourth standard and fourth pass fifth standard ಇರುವಂಥ ಮಕ್ಕಳು ಮಾತ್ರ ಬರೆಯೋದಕ್ಕೆ ಎಲಿಜಿಬಿಲಿಟಿ ಇರುತ್ತೆ. ಆ್ಯಂಡ್ ಈ ಎಕ್ಸಾಮ್ಗೆ entry fees is 100 rupees. Entry fees ಎಷ್ಟು ಈ ಎಕ್ಸಾಮಿಗೆ? 100 ರುಪೀಸ್ ಇರುತ್ತೆ. ಆ್ಯಂಡ್ ಎಕ್ಸಾಮ್ ಯಾವಾಗಿರುತ್ತೆ? ಪರೀಕ್ಷಾ ದಿನಾಂಕ ಇದೆ ನೋಡಿ. Exam is 23rd March 2025. March 23rd ಈ ಎಕ್ಸಾಮ್ನ ಬರೀಬೇಕು. ಬೆಳಗ್ಗೆ 11 ಗಂಟೆಗೆ. ಟೈಮಿಂಗ್ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಆ್ಯಂಡ್ ನೆಕ್ಸ್ಟ್ is ತರಗತಿಗಳು ಪ್ರಾರಂಭವಾಗುವುದು ಯಾವಾಗ ಅಂತಂದರೆ ಏಪ್ರಿಲ್ 1ರಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಈ ಎಕ್ಸಾಮ್ಗೆ ನೀವು ರಿಜಿಸ್ಟರ್ ಹೇಗೆ ಮಾಡ್ಕೊಳ್ಳೋದು, ನೋಂದಣಿ ಹೇಗೆ ಮಾಡೋದು ಅಂತಂದರೆ, ಇಲ್ಲಿ ಇರುವಂತಹ ಸ್ಕ್ಯಾನರ್, ಇದೊಂದು ಸ್ಕ್ಯಾನರ್ ಇದೆ ನೋಡಿ. ಈ ಸ್ಕ್ಯಾನರ್ನಾದರೂ ನೀವು ಸ್ಕ್ಯಾನ್ ಮಾಡ್ಬೋದು. ಯಾವುದೇ ಆ್ಯಪ್ನಲ್ಲಿ ನೀವು ಸ್ಕ್ಯಾನ್ ಮಾಡಿದ್ರು ಕೂಡ ಡೈರೆಕ್ಟಾಗಿ ನೀವು ರಿಜಿಸ್ಟ್ರೇಷನ್ ಪೇಜ್ಗೆ ಹೋಗ್ತೀರಾ. ಅಲ್ಲಿರುವಂತಹ ಕ್ವಶನ್ಸ್ ಇರುತ್ತೆ, name, father name, phone number, class ಅಂತ. ಅದೆಲ್ಲದನ್ನು ಫಿಲಪ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ರಿಜಿಸ್ಟ್ರೇಷನ್ ಆಗೋಗುತ್ತೆ. ಸಪೋಸ್ ನಿಮಗೆ ಇದು ಸ್ಕ್ಯಾನ್ ಮಾಡೋದು ಬೇರೆ ಯಾವ್ಯಾವ ಆ್ಯಪಲ್ಲಿ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದ್ರೆ ಏನು ಮಾಡ್ಬೋದು? ನಿಮಗೆ ಇನ್ನೊಂದು ಅವಕಾಶ ಇದೆ. ಇಲ್ಲಿ ವಿದ್ಯಾರ್ಥಿಯ ಹೆಸರು, ತರಗತಿ, ವಿಳಾಸ, ತಂದೆ ಹೆಸರು, ಶಾಲೆಯ ಹೆಸರು, ಮೊಬೈಲ್ ನಂಬರ್, ಈ 6 ಇನ್ಫಾರ್ಮೇಷನನ್ನು ಇಲ್ಲಿರುವಂತಹ ನಂಬರ್ 9741312170 ಈ ನಂಬರ್ಗೆ ಈ ಎಲ್ಲ ಇನ್ಫಾರ್ಮೇಷನ್ ನೀವು ಟೈಪ್ ಮಾಡಿ ವಾಟ್ಸಪ್ ಮಾಡಿದರೆ ನಿಮ್ಮ ರಿಜಿಸ್ಟ್ರೇಷನ್ ಆಗೋಗುತ್ತೆ. ನೀವು ಇಲ್ಲಿ ಬಂದ ಮೇಲೆ ನಿಮಗೆ ಹಾಲ್ ಟಿಕೆಟ್ ಕೊಡ್ತಾರೆ, ಈ ಎಕ್ಸಾಮ್ನ ಬರೀಬೇಕು. ಆ್ಯಂಡ್ ನೆಕ್ಸ್ಟ್ is ನೋಂದಣಿ ಕೊನೆಯ ದಿನಾಂಕ.
ಅಪ್ಲಿಕೇಶನ್ ಹಾಕೋದಕ್ಕೆ, ರಿಜಿಸ್ಟರ್ ಮಾಡಿಸೋದಕ್ಕೆ ನಿಮಗೆ ಲಾಸ್ಟ್ ಡೇಟ್ ಯಾವಾಗಿದೆ ಅಂತಂದರೆ 21st ಮಾರ್ಚ್ವರೆಗೂ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಆ್ಯಂಡ್ ಇದು ರಾಜ್ಯ ಮಟ್ಟದ ಅಂತಿದೆ ನೋಡಿ, ಯಾವ ಜಿಲ್ಲೆದವರಾದರೂ ಕೂಡ ರಿಜಿಸ್ಟ್ರೇಷನ್ನ ಮಾಡಿ ಎಕ್ಸಾಮ್ನ ಬರೀಬೋದು. ನೆಕ್ಸ್ಟ್ is exam ಯಾವ ಯಾವ ಮಾಧ್ಯಮದಲ್ಲಿರುತ್ತೆ, ಯಾವ್ಯಾವ ಮೀಡಿಯಮ್ನಲ್ಲಿ ಇರುತ್ತೆ, ಯಾವ್ಯಾವ ಟಾಪಿಕ್ಸ್ನಲ್ಲಿ ಇರುತ್ತೆ ಅಂತಂದರೆ exam is in Kannada and English. Both ಕನ್ನಡದಲ್ಲಿ ಇರುತ್ತೆ ಕ್ವಶನ್ ಪೇಪರ್, ಇಂಗ್ಲೀಷ್ನಲ್ಲಿ ಕೂಡ ಇರುತ್ತೆ. ನೆಕ್ಸ್ಟ್ ಯಾವ್ಯಾವ ಸಬ್ಜೆಕ್ಟ್ಸ್ ಮೇಲೆ ಇರುತ್ತೆ ಅಂತಂದರೆ ಕನ್ನಡ, ಇಂಗ್ಲೀಷ್, ಮ್ಯಾಥ್ಸ್, ಸಾಮಾನ್ಯ ಜ್ಞಾನ ಅಂತಂದರೆ GK, ಮಾನಸಿಕ ಸಾಮರ್ಥ್ಯ ಅಂತಂದರೆ mental ability, GK, mental ability, maths, Kannada, English ಅಲ್ಲಿ ಇರುತ್ತೆ ಈ ಎಕ್ಸಾಮ್. ಆ್ಯಂಡ್ ಈ ಎಕ್ಸಾಮ್ನ ನೀವು ಎಲ್ಲಿ ಬಂದು ಬರೀಬೇಕು ಅಂದರೆ, ಈ ನಮ್ಮ Drona coaching classes ಎಲ್ಲಿ ಬರುತ್ತೆ ಅಂತಂದರೆ ಇದೆ ನೋಡಿ, Drona coaching classes, Rampura, SDM PU college, Rampura ಅಂತ ಹೇಳಿದ್ರೆ ನಿಮ್ಗೆ ಕರ್ಕೊಂಬಂದು ಬಿಡ್ತಾರೆ. ಆರಾಮಾಗಿ ಎಕ್ಸಾಮ್ ಬರೆದು ಹೋಗ್ಬೋದು. ಈ ಅವಕಾಶನ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾವು ನಮ್ಮ ಕ್ಲಾಸ್ನ ಕಂಟಿನ್ಯೂ ಮಾಡೋಣ. Next question, short form of I am. I am ಅನ್ನೋ ವರ್ಡ್ನ ಶಾರ್ಟ್ ಫಾರ್ಮ್ ಯಾವುದು? So I am short form is option B, I am. Short forms ಇಂದ one question is compulsory. Short forms ಅನ್ನೋ ಒಂದು ಟಾಪಿಕ್ ಇಂದ ನಿಮಗೆ ಒಂದು ಕ್ವಶನ್ ಬರುತ್ತೆ Adarsha ಎಕ್ಸಾಮ್ನಲ್ಲಿ. ಸೊ ಅದರ example question is this is I am ಅನ್ನೋದು ಶಾರ್ಟ್ ಫಾರ್ಮ್ is this. ಈ I am is wrong ಇದು ಅಂತ ಅನ್ಸುತ್ತೆ ನಿಮಗೆ, but I am in short form ಇದು ಅಲ್ಲ. This I apostrophe M is correct answer. Am is wrong, him is wrong. Okay, next question, animal and is monkey. ಇಲ್ಲಿದೆ ನೋಡಿ. ಈ ತರ ಕ್ವಶನ್ಸ್ನ ಹೇಗೆ ಸಾಲ್ವ್ ಮಾಡೋದು ಅಂತಂದ್ರೆ, ಫಸ್ಟ್ ಇಲ್ಲಿರುವಂಥ ವರ್ಡ್ಸ್ನ ನೀವು ಓದಬೇಕು. ಅನಿಮಲ್ ಆ್ಯಂಡ್ is monkey. ಈಗ ಈ ಸೆಂಟೆನ್ಸ್ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ? ಮಂಕಿ ಬಗ್ಗೆ ಹೇಳ್ತಾ ಇದ್ದಾರೆ. ಮೀನ್ಸ್ ಫಸ್ಟ್ ವರ್ಡ್ ಯಾರ ಬಗ್ಗೆ ಹೇಳ್ತಾ ಇರ್ತಾರಲ್ಲ, ಸಬ್ಜೆಕ್ಟ್. ಇದಕ್ಕೊಂದು ಫಾರ್ಮುಲಾ ಇದೆ ನಿಮಗೆ. Subject, helping verb, main verb plus object. ಇಲ್ಲಿ ಸಬ್ಜೆಕ್ಟ್ ಅಂತಂದ್ರೆ ಸೆಂಟೆನ್ಸ್ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ? ಈ ಸೆಂಟೆನ್ಸ್ ನಲ್ಲಿ ಮಂಕಿ ಬಗ್ಗೆ ಹೇಳ್ತಾ ಇದ್ದಾರೆ. So first word is monkey, D ಅನ್ನೋದು ಫಸ್ಟ್ ಆಗುತ್ತೆ. ನಿಮಗೆ ಫಸ್ಟ್ ವರ್ಡ್ ಸಿಕ್ಕಿದ ತಕ್ಷಣನೇ ನೀವು ಆಪ್ಷನ್ಸ್ ನೋಡಿ. ಆಪ್ಷನ್ ಡಿ, ಈ ಡಿ ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ ಎಲ್ಲಿದೆ? ಇಲ್ಲಿ ಎ ಅಂತ ಇದೆ, ಇಲ್ಲಿ ಬಿ ಅಂತ ಇದೆ, ಇಲ್ಲಿ ಸಿ ಅಂತ ಇದೆ, ಇಲ್ಲಿ ಡಿ ಅಂತ ಇದೆ. ಸೊ ನೀವು ಡೈರೆಕ್ಟ್ ಆಗಿ ಆಪ್ಷನ್ ಡಿನ ಚೂಸ್ ಮಾಡ್ಬೋದು. ಸಪೋಸ್ ಎರಡೆರಡು ಆಪ್ಷನ್ ಅಲ್ಲಿ ಡಿ ಅಂತ ಸಿಕ್ತು ಅಂತಂದ್ರೆ ಅವಾಗ ನೀವೇನ್ ಮಾಡಬೇಕು? ನೆಕ್ಸ್ಟ್ ವರ್ಡಿಗೆ ಹೋಗ್ಬೇಕು. Next helping verb. ಈ ಸೆಂಟೆನ್ಸ್ ನಲ್ಲಿ ಹೆಲ್ಪಿಂಗ್ ವರ್ಬ್ ಎಲ್ಲಿದೆ? Is is helping verb. Is, am, are ಓದಿರಲ್ವಾ? Has, have, was, were to helping verbs. Is ಅನ್ನೋದು ಸಿ, ಅಂದ್ರೆ ಡಿ ಆದ್ಮೇಲೆ ಬರೋದು ಸಿ, ಡಿ ಸಿ ಬರುತ್ತೆ ನೋಡಿ, D C. Next, monkey is an animal.
ಉಳಿದಿರೋ ಸೆಂಟೆನ್ಸ್ ನಿಮಗೆ ಆಲ್ರೆಡಿ ಡೈರೆಕ್ಟ್ ಆಗಿ ಅರ್ಥಾನೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ you can go for main verb. Main verb ಇಲ್ಲ ಇಲ್ಲಿ. Main verb means action word. ಈ ಮಂಕಿ ಏನು ಮಾಡ್ತಾ ಇದೆ, ಆಕ್ಷನ್ ವರ್ಡ್ ಕೊಟ್ಟಿಲ್ಲ. ಸಮ್ ಟೈಮ್ಸ್ ಫಾರ್ಮುಲಾ ಫುಲ್ ಇರಲ್ಲ, ಸ್ಕಿಪ್ ಆಗಿರುತ್ತೆ. You can go for object. Object is an animal. Animal is object. D C B A ಅನ್ನೋ ಆಪ್ಷನ್ ಎಲ್ಲಿದೆ? ಆಪ್ಷನ್ ಡಿ ನಲ್ಲಿ ಇದೆ. So this is correct answer. Okay, next question. Dash was the childhood name of Swami Vivekananda. Swami Vivekananda ಅವರ ಚೈಲ್ಡ್ಹುಡ್ ನೇಮ್ ಯಾವುದು? ಅಂದ್ರೆ ಬಾಲ್ಯದ ಹೆಸರೇನು? This question is from syllabus. ಈ ಕ್ವಶನ್ ಎಲ್ಲಿಂದ ತಗೊಂಡಿದ್ದಾರೆ ಅಂತಂದ್ರೆ ನಿಮ್ಮ ಪಠ್ಯಕ್ರಮದಿಂದ ಚೂಸ್ ಮಾಡಿದ್ದಾರೆ. So childhood name of Swami Vivekananda is Narendra. Surendra, Viveka, Mahendra ಇವೆಲ್ಲವೂ ರಾಂಗ್ ಆನ್ಸರ್ ಇದು. This question is from syllabus. Next, Vasishtha was a sage. This question is also from syllabus. ನಿಮಗೆ ಶಬಾಲೆ ಅಂತ ಲೆಸನ್ ಬರುತ್ತೆ, ಶಬಾಲೆ lesson question. Okay, next is summer vacation 2025. ಇಲ್ಲಿ Drona coaching classes ನಾವು 2 ಮಂತ್ಸ್ ಹಾಲಿಡೇಸ್ ಇರುತ್ತಲ್ವಾ, ಆ 2 ಮಂತ್ಸ್ನಲ್ಲಿ ಕೂಡ ನಾವು ಸಮ್ಮರ್ ವೆಕೇಶನ್ನ ಕಂಡಕ್ಟ್ ಮಾಡ್ತೀವಿ. ಈ ಸಮ್ಮರ್ ವೆಕೇಶನ್ಗೆ ಯಾರ್ಯಾರು ಅಡ್ಮಿಷನ್ ತಗೋಬೋದು ಅಂತಂದರೆ fourth, fifth, sixth, seventh, eight, ninth and 10th standard. Total fourth ಸ್ಟ್ಯಾಂಡರ್ಡಿಂದ ಹಿಡಿದು 10th ಸ್ಟ್ಯಾಂಡರ್ಡ್ವರೆಗೂ ಯಾರಾದರೂ ಇದರಲ್ಲಿ ಅಡ್ಮಿಷನ್ ತಗೋಬೋದು. ನೆಕ್ಸ್ಟ್ ಮಾಧ್ಯಮ, English medium and Kannada medium ಎರಡರಲ್ಲೂ ಕೋಚಿಂಗ್ ಕ್ಲಾಸಸ್ನ ಪ್ರೊವೈಡ್ ಮಾಡ್ತಾರೆ. ನೆಕ್ಸ್ಟ್ ಸ್ಪೆಷಲಿ ಏನಪ್ಪ ಇದರಲ್ಲಿ ಅಂತಂದರೆ ಫೋರ್ತ್ ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ ಕ್ಲಾಸಸ್ ಅವ್ರಿಗೆ Navodaya foundation classes, fourth and fifth standard ಓದ್ತಾ ಇರೋರಿಗೆ Navodaya and other competitive exams, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ತಾವಲ್ವ, ನವೋದಯ, ಸೈನಿಕ, RMS, Kittur, Morarji, Adarsha ಅಳಿಕೆ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುತ್ತದೆ. ನೆಕ್ಸ್ಟ್ ಇನ್ನೂ ಸ್ಪೆಷಲ್ ಏನು ಅಂತಂದರೆ ಸಿಕ್ಸ್ತ್ ಮತ್ತು ಸೆವೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗೆ Kannada, maths, English spoken and GK foundation classes ಇರುತ್ತೆ. It's 8, 9, 10th ಸ್ಟೂಡೆಂಟ್ಸ್ಗೆ maths, English, science spoken classes ಇರುತ್ತೆ. ಈ LKGಯಿಂದ ಡಿಗ್ರಿವರೆಗೂ ಅಡ್ಮಿಷನ್ಸ್ ಇರುತ್ತೆ. Next first PUC and second PUC science ಸ್ಟೂಡೆಂಟ್ಸ್ಗೂ ಕೂಡ ಸಮ್ಮರ್ ಕ್ಲಾಸಸ್ ಅವೈಲೇಬಲ್. ಎಲ್ಲರೂ ಫೋರ್ತ್ ಸ್ಟ್ಯಾಂಡರ್ಡಿಂದ ಹಿಡಿದು fourth to 10th and PUC ವರೆಗೂ ನೀವು ಸಮ್ಮರ್ ಕ್ಲಾಸಸ್ನ ತಗೋಬೋದು. And this is residential and non residential, ಅಂದರೆ ವಸತಿ ಸಹಿತ ಮತ್ತು ವಸತಿ ರಹಿತ ಎರಡರಲ್ಲೂ ಇರುತ್ತೆ. Okay, let's go for next question. There is dash egg on the table. ನೋಡಿ, there is dash egg on the table ಅಂತಂದರೆ ಇಲ್ಲಿ ಕರೆಕ್ಟ್ ಆರ್ಟಿಕಲ್ ನೀವೇನಾಗಬೇಕು? ಆರ್ಟಿಕಲ್ ಎ ಆ್ಯಂಡ್ the, ಇದರಲ್ಲಿ ಯಾವ್ದು ಕರೆಕ್ಟ್ ಸೂಟ್ ಆಗುತ್ತೆ ಅಂತ ಹಾಕಬೇಕು. ಆರ್ಟಿಕಲ್ಸ್ ಮಾಡಬೇಕಾದಾಗ ನಾವು ಏನು ತಗೋಬೇಕು ಅಂತಂದರೆ ಡ್ಯಾಶ್ ಆದಮೇಲೆ ಇರುವಂಥ ವರ್ಡ್ನ ಮಾತ್ರ ಕನ್ಸಿಡರ್ ಮಾಡಬೇಕು. ಡ್ಯಾಶ್ ಆದಮೇಲೆ ಇರುವಂಥ ವರ್ಡ್ನ ಮಾತ್ರ ಕನ್ಸಿಡರ್ ಮಾಡಬೇಕು. ಇಲ್ಲಿ ಡ್ಯಾಶ್ ಆದಮೇಲೆ ಯಾವ ವರ್ಡ್ ಕೊಟ್ಟಿದ್ದಾರೆ? ಎಗ್ ಅನ್ನೋ ಒಂದು ವರ್ಡ್ನ ಕೊಟ್ಟಿದ್ದಾರೆ. ಈ egg, what is the first letter of egg?
Pronunciation is egg, ಅಂದರೆ that is vowel sound. Vowel sound ಅಂತಂದರೆ an egg is correct answer. Suppose ನಿಮಗೆ ಕಾನ್ಸನೆಂಟ್ ಸೌಂಡ್ ಬಂತು ಅಂತಂದರೆ a. Next question, the past tense form of see. The past tense form of see ಅಂದರೆ V1 and V2. See, saw, SAW saw is correct answer. ಇದು ನೋಡಿ, SEA C ಅನ್ನೋದು ಹೋಮೋಫೋನ್ಸ್. ಇದು ಲುಕ್ ಮತ್ತೆ ಎ ಬರುತ್ತೆ, ರಾಂಗ್ ಆನ್ಸರ್ಸ್. ಅರ್ಥ ಆಯ್ತಾ? 10 ಕ್ವಶನ್ಸ್. ಆ್ಯಂಡ್ ಇದರಿಂದ ನಿಮಗೆ ಏನು ಅರ್ಥ ಆಗುತ್ತೆ ಅಂತಂದರೆ, one question is from past tense. Past tense ಇಂದ ನಿಮಗೆ ಆದರ್ಶ ಕ್ವಶನ್ ಪೇಪರ್ನಲ್ಲಿ ಒಂದು ಕ್ವಶನ್ ಬರುತ್ತೆ. Yes, in this video we have solved 10 questions. Adarsha ವಿದ್ಯಾಲಯದಲ್ಲಿ ಕೇಳುವಂತಹ 10 ಕ್ವಶನ್ನ ಮಾದರಿ ಕ್ವಶನ್ಸ್. ಅಂದರೆ ಈಗ ಪಾಸ್ಟ್ ಟೆನ್ಸ್ನಲ್ಲಿ ಒಂದು, ಜೆಂಡರ್ಸ್ನಲ್ಲಿ ಒಂದು, ಅಪೋಸಿಟ್ ವರ್ಡ್ಸ್ನಲ್ಲಿ ಒಂದು, ಈ ಥರ ನಾವು ಒಂದೊಂದು ಕ್ವಶನ್ನ ಪಿಕ್ ಮಾಡಿದ್ದೀವಿ. ಅಂದರೆ ಆ ಟಾಪಿಕ್ ರಿಲೇಟೆಡ್ನಲ್ಲಿ ಒಂದು ಕ್ವಶನ್ ಆದರ್ಶ ಎಕ್ಸಾಮ್ನಲ್ಲಿ ಬರುತ್ತೆ ಅಂತ ಅರ್ಥ. Okay, thank you for watching the video. Have a nice day. Bye.